ಗುರುರಾಜ್ ಶೆಟ್ರು ಬಂದ್ರು ಒಂದು ಎಪ್ಪತ್ತು ಕೋಟಿ ಯೋಜನೆ ತರ್ಕಿದ್ರೆ ಅದಕ್ಕೂ ಒಂದು ತಾಕತ್ತು ಬೇಕು, ತಾಕತ್ತು ಬೇಕು.
ತಾಕತ್ತು ಬೇಕು.
ಅವರು ನಮ್ದೀಗ ಶಾಸಕರಾಗಿ ನಾವು ಗೆಲ್ಸಕ್ಕೋಸ್ಕರಾಗಿ ಅವ್ರು ಶಾಸಕರದ್ದಲ್ದ. ಈಗ ಜಾತಿ ಯಾರು ಇಲ್ಲ, ಹೆಣ್ಣೊಂದು ಗಂಟು ಅಂತ ಅವ್ರು ಶೆಟ್ರ ಬಗ್ಗೆ ಒಂದು ಇರುತ್ತೆ,
ಅವ್ರು ಶೆಟ್ರ ಬಗ್ಗೆ ಒಂದು ಇರುತ್ತೆ,
ಅವ್ರ ಅವ್ರವ್ರ ಒಂದು ಇರುತ್ತೆ ಅವ್ರೊಳಗೆ. ಬರೀ ಸುಳ್ಳು, ಅದ್ರ ಬಗ್ಗೆ ಏನೂ ಕೊಡಲೇ ಇಲ್ಲ. ಎಲ್ಲ ನೋಡಿ ಇಷ್ಟಿಷ್ಟು ಥರದ ಪೈಪು ಹುಕ್ಕ ಹೋತ್ರ ಇದು ಯಾಕೆ ಯಾಕೆ ಅಂತ ಹೇಳ್ರಿ ಕೂಡ. ನಮ್ಮೂರು ಹೊಳಿ ನೀರೇ ಹೋತಂದು ಹೇಳ್ರಿ ಮಾರ, ನಮಗೇ ನೀರು ಸಾಕತ್ತಿಲ್ಲ, ನಾವೆಲ್ಲಿ ನೀರು ಕೊಡೋದು? ಮಳೆಗಾಲದ ನೀರು ಫುಲ್ ಹತ್ತ ಆಗಲಿ ಬೇಕಾದ್ರೆ ಎಷ್ಟು ಬೇಕಾದ್ರೂ ತಗೊಂಡೋಗ್ಲಿ ಅವ್ರು. ಈಗ ನೋಡಿ, ಈಗ ನೀರಿಲ್ಲ ನಮ್ಮ ಬಾಮಿಗೆಲ್ಲ ನೀರಿಲ್ಲ. ಈಗ ಕುಡುಕೆ ನೀರಿನ ಒಂದು ಹದಿನೈದು ದಿವಸ ನೀರಿಲ್ಲ ಬಾಮೆಗೆ. ನಮ್ಮ ತೋಟ ಎಲ್ಲ ಹೊತ್ತಿಗಿನ ಎಷ್ಟೋ ಮುನ್ನೂರು ಹೆಚ್ಚು ಎಷ್ಟೋ ಮೋಟ್ರ್ ಹಾಕ್ತ್ರಮ್ರು, ಇಂತಿಂಥ ದೊಡ್ಡ ಪೈಪ್ ಹಾಕಿರ್ ಮಾರ್ರೆ. ಆದ್ರೆ ನಾವು ಈಗ ನೀರು ಹೆಂಗೆ ಕೊಡುದು ಅವ್ರಿಗೆ? ಗುರುರಾಜ್ ಶೆಟ್ರು ಬಂದ್ರು ಒಂದು ಎಪ್ಪತ್ತು ಕೋಟಿ ಯೋಜನೆ ತರ್ಕಿದ್ರೆ ಅದಕ್ಕೂ ಒಂದು ತಾಕತ್ತು ಬೇಕು.
ಅದಕ್ಕೂ ಒಂದು ತಾಕತ್ತು ಬೇಕು.
ಆ ತಾಕತ್ ಬೇಕಂತ ಹೇಳ್ರು ಕೂಡ ಅವರು ನಮ್ದೀಗ ಶಾಸಕರಾಗಿ ನಾವು ಗೆಲ್ಸಕ್ಕೋಸ್ಕರಾಗಿ ಅವ್ರು ಶಾಸಕರದ್ದಲ್ದ
ಇಂಥ ಒಂದು ಯೋಜನೆ ತರಲಿಕ್ಕೆ ತಾಕತ್ತು ಬೇಕಂದಾಗ ಎಲ್ಲರೂ ಚಪ್ಪಾಳೆ ಹೊಡೆದಿದ್ರಂತೆ.
ಮಾರ್ರೆ, ಅವ್ರದ್ದೇ ಜನವೇ ಅದ, ನಮ್ಮೂರಿನ ಜನ ಅಲ್ಲ. ಈ ನಮ್ಗೆ ರೈತರು ಅಲ್ಲ ಅದ, ಅವರೇ ಜನ ಗುತ್ತಿಗೆದಾರರು, ಅವ್ರು ಇವ್ರು ಕೆಲ್ಸದಾರಲ್ಲ, ಅವರೆಲ್ಲ ಕರ್ಕೊಂಡು ಬಂದಿರ. ಆ ಬಂದಳಿಕೆ ಅವ್ರ ಚಪ್ಪಲಿ ಹೊಡೆದ್ರು, ಅವ್ರ ಚಪ್ಪಲಿ ಹೊಡೆದ್ರು ಅಷ್ಟೇ ಹೊರತು ಒಂದ್ ಎಪ್ಪತ್ತೆರಡು ಕೋಟಿ ತಪ್ಪದ ಒಂದ್ ತಾಕತ್ ಬೇಕಂದ್ರೆ ಇಲ್ಲಿ ಅವ್ರಿಗೆ ಖುಷಿ ಆಯ್ತು, ಅವ್ರಿಗೆ ಖುಷಿ ಆಯ್ತು.
ಊರಿಗೆ ಖುಷಿ ಐತಿ.
ಹಾ, ಆಯ್ತಲ್ಲ.
ಶೆಟ್ರಂದ್ರ ಮಾರ್ರೆ ಎಲ್ಲರೂ ಇಲ್ಲಿ ನೋಡಿ ಅವ್ರ ಅವ್ರವ್ರ ಒಂದು ಇರುತ್ತೆ ಅವ್ರೊಳಗೆ. ಈಗ ಜಾತಿ ಯಾರು ಇಲ್ಲ, ಹೆಣ್ಣೊಂದು ಗಂಟು ಅಂತ ಅವ್ರು ಶೆಟ್ರ ಬಗ್ಗೆ ಒಂದು ಇರುತ್ತೆ. ಅದ್ರ ಚಪ್ಪಳಿ ಹೊಡೆದ ನಂತರ ನನ್ನ ಮಾತಿ ಮಾತಿ ಬೆಳೀತ್ರ. ಆ ಜ ವಿಜಯ್ ಶೆಟ್ರ ಮತ್ತೆ ಅವ್ರು ಗುತ್ತಿಗೆದಾರ ಯಾರು ಬಂದು ಸೀದಾ ಡೈರೆಕ್ಟ್ ಹೋಯ್ ಅಲ್ಲ ಮೈಕ್ ಕಸ್ಕೊಂಡ್ರೆ.
ಯಾರು ಮೈಕ್ ಹಚ್ಕೊಂಡ್ರು?
ಆ ಪ್ರಕಾಶ್ ಶೆಟ್ರದ್ದು ಮೈಕ್ ಅವ್ರು ದೂಡಾಕಿ ಅವ್ರ ಕುರ್ಚಿ ಸಮನೆ ಕಡೆ ಸಮನೆ ರೀ ಅಂದವ್ರು ಹೇಳ್ರು ಪ್ರಕಾಶ್ ಶೆಟ್ರು.
ಯಾರು? ಪ್ರಕಾಶ್ ಶೆಟ್ಟರು.
ನಾವೆಲ್ಲ ಇತ್ತು ಮಾರ್ರೆ, ಏನು ಮಾಡೋಕತ್ ನಮ್ಮ ಹತ್ರ ಇವ್ರನ್ನ ಇವ್
ನೀವೆಲ್ಲ ಇಡೀ ರೈತರೆಲ್ಲ ಹೊಟ್ಟೆರೆಲ್ಲ ಹಿಡ್ಕ ಬಾರ್ಸ್ಕಿತ್ತಲ್ಲ.
ಅಲ್ಲ ಬಾರ್ಸುಕ್ಕೆ ಏನು ಮಾಡೋದು? ಅವರು ದೊಡ್ಡ ಜನ, ನಾವು ಬಡವರು. ಅವ್ರು ಹೋತ ಬತ್ತ ನಮ್ಗೇನಾದ್ರು ತೊಂದರೆ ಮಾಡ್ರೆ ಅದು ಒಂದು ಎಣ್ಸ್ಕೊಂತ. ನಾವು ಈ ಈ ನಮ್ಮನೆ ಮುಳುಗಡೆಯ ಪತಿ ನಾವು ಹಾರ್ ನಮ್ಗೇನತ್ತೆ, ನಮ್ಗೆ ಆ ಟೆನ್ಷನ್ ಏನಿಲ್ಲ. ಅಲ್ಲ ಗೋಪಾಲ್ ಪೂಜಾರ ಮಾರ್ರೆ ಬಂದಿರ ಅವ್ರೀಗ ನಮ್ಮ ಈ ನೋಡುವ ಇನ್ನೊಂದು ಮೀಟಿಂಗ್ ಬರ್ತದೆ ನೋಡುವ ಅಂತ ಹೊರತು ಮತ್ತೇನೂ ಅವ್ರು ಮಾತಾಡಲಿಲ್ಲ. ಅವರಿಗೂ ಅವರಿಗೂ ಏನು ಕಲೆಕ್ಷನ್ ಇತ್ತೋ ನಮ್ಗೆ ಗೊತ್ತಿಲ್ಲ ಮಾರ್ರೆ.
ಅವರಿಗೂ ಅವರಿಗೂ ಏನು ಕಲೆಕ್ಷನ್ ಇತ್ತು ನಮ್ಗೆ ಗೊತ್ತಿಲ್ಲ ಮಾರ್ರೆ.
ಈ ಯೋಜನೆ ಇವರು ಮುಂದೆ ತಂದ್ರಂತ ಹೇಳ್ರೆ ಹಳಗೆರೆ ನೂಜಾಡಿ ಎಲ್ಲದು ಬಂದೇ ಬಂದೇ
ಬಂದೆ.
ನೋಡಿ ಬೇಕಿದ್ರೆ. ಜಯಂತಿ ಅಮ್ಮ ಅಂದ್ರೆ ನಮ್ಮ ಇಡೀ ಊರಿಗೆ ಅವರು ಹೆರಿ ಜನ.
ಮುನ್ನೂರು ಮಾನ್ಗೆಕ್ಕಿ ಹುಟ್ಟೊಳ್ಳಿದಾರರು, ಮುನ್ನೂರು ಮಾನ್ಗೆಕ್ಕಿ ಹುಟ್ಟೊಳ್ಳಿದಾರರು.
ಮುನ್ನೂರು ಮಾನ್ಗೆಕ್ಕಿ ಹುಟ್ಟೊಳ್ಳಿದಾರ್ರು.
ಆದ್ರೆ ಅವ್ರ ಹತ್ರ ಇಲ್ಲ, ಎಲ್ಲ ನಮ್ಮ ಹತ್ರ ಇತ್ತು. ಅವ್ರ ಹೊರ ನಾವು ಬಿಟ್ಟೆ ಬಿಡುಗ ಬಿಟ್ಟೆ ಬಿಡುಗ, ಅವ್ರ ಬೆನ್ನಿ ನಾವು ಒಯ್ದೆ ಅವ್ರ ಬಗ್ಗೆ ಹೋರಾಡಲ್ಲ, ಹೋರಾಡುದು ಹೋರಾಡುವುದೇ ಹೋರಾಡುದು ಹೋರಾಡುವುದೇ.
ಬಿಟ್ಟೆ ಬಿಡುಗ. ಹೋರಾಡುದು ಹೋರಾಡುವುದೇ.
ಈ ಜಾಕ್ವೆಲ್ ಅಂದ್ ಕೆಳಗೆ ಹಾಕ್ರೆ ಮಾತ್ರ ನಾವು ಕರೆಕ್ಟ್ ಇರ್ತೇವೆ. ಜಾಕ್ವೆಲ್ ತಪ್ಪದೆ ಇದ್ರೆ ನಾವು ಒಂದು ಹನಿ ನೀರು ನಾವು ಬಿಡುವುದೇ ಇಲ್ಲ. ಇಂಥ ಇಂಥ ನಮ್ಮ ಬಡವ್ರ ಹೊಟ್ಟೆ ಮಾಡೋ ಈ ಯೋಜನೆ ನಮಗೆ ಬೇಡದೇ ಬೇಡ, ಬೇಡದೇ ಬೇಡ.
ಬೇಡದೇ ಬೇಡ.